ಭದ್ರತಾ ವೈಫ ಅವ್ರಿಗೆ ಹೇಳಿ ಕಾಂಗ್ರೆಸ್ ನಾಚಿಕೆ ಮಾನ ಮರ್ಯಾದೆ ಐತಲ್ರಿ. ಹಿಂದೆ ಹತ್ತು ವರ್ಷದ ಹಿಂದೆ ಎಟ್ಟು ಆಗ್ತಿದ್ದು ಭಯೋತ್ಪ ಅರೇ ಪಾರ್ಲಿಮೆಂಟ್ ಮ್ಯಾಗೂ ಸಹ ದಾಳಿ ಆಯಿತು. ಈಗ ಇದೊಂದು ಘಟನೆ ಆಗೈತಿ, ಇದನ್ನೇ ನಾವು ಸಮರ್ಥನೆ ಮಾಡ್ಕೋದಿಲ್ಲ. ಆದರೆ ಹತ್ತು ವರ್ಷ ನಂತರ ಇಂಥದ್ದೊಂದು ಘಟನೆ ಆಗಿದ್ದಕ್ಕೆ ನಮ್ಗೆ ದುಃಖ ಇದೆ. ಅದು ನಾ ಹೇಳೋದೇನೆಂದರೆ, ಹತ್ತು ವರ್ಷ ಶಾಂತಿ ಇದ್ದಿದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನು ರದ್ದು ಮಾಡಬೇಕಾದ್ರೆ ನೀವು ವಿರೋಧ ಮಾಡಿದ್ರಿ. ಅಯೋಧ್ಯೆ ರಾಮ ಮಂದಿರ ಮಾಡೋದಕ್ಕೆ ವಿರೋಧ ಮಾಡಿದ್ರಿ. ವಕ್ಫ್ ಕಾನೂನಿಗೆ ನೀವು ವಿರೋಧ ಮಾಡಿದ್ರಿ. ನಿಮ್ಮ ನಿಮ್ಮ ಕಾಂಗ್ರೆಸ್ನ ಏನು ನೈತಿಕತೆ ಐತೆ ಹಿಂದೂಗಳ ಬಗ್ಗೆ? ಏನು ನಿಮ್ಮದು ನೋಡಿರಿ, ವಕ್ಫ್ ಬಗ್ಗೆ ಇದೆ ರಾಹುಲ್ ಗಾಂಧಿ ಅವ್ರ ತಂಗಿ ಪ್ರಿಯಾಂಕಾ ವಾಡ್ರಾ ಪಾರ್ಲಿಮೆಂಟಿಗೆ ಯಾಕೆ ಮಾತಾಡಲಿಲ್ಲ? ತಮ್ಮ ಎಂ ಪಿಗಳಿಗೆ ಹಚ್ಚಿ ಹೊರಗೆ ಹೋದ್ರಲ್ಲ, ಅದು ಬಿಲ್ ಪಾಸ್ ಆಗೋ ಮುಂದೆ ನೀವು ಬಂದು ಓಟ್ ಹಾಕಿದ್ರಲ್ಲ. ಇಂಥ ದುರಂತ ಕಾಂಗ್ರೆಸ್ನಿಂದ ಒಂದೊಂದು ಭದ್ರತಾ ವೈಫಲ್ಯಗಳು, ಯಾವುದೇ ಎಂಥ ಕಠಿಣವಾದಂಥ ಸರ್ಕಾರ ಇದ್ದರೂ ಒಂದೊಂದು ತಪ್ಪೇ ತಪ್ತವೆ, ಏನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಆದ್ರೆ ninety nine percent security Karnataka ಇದು ದೇಶನಾಗ ಸಿಕ್ಕೈತಲ್ಲ, ಅದನ್ನು ನೀವು ಮೆಚ್ಕೋರಿ.
ಇದಕ್ಕೆ ಪ್ರತ್ಯುತ್ತರ ಸಿಗುತ್ತೆ ಹಂಗಾರೆ.
ನೂರಕ್ಕೆ ನೂರು ಕೊಡ್ತಾರೆ ರೀ. ನರೇಂದ್ರ ಮೋದಿಯವರು ಬ ಯಾವುದು ಬಾಕಿ ಇಟ್ಕೋದಿಲ್ಲ. ನೋಡಕತ್ರಿ, ನಮ್ಮ ಇಪ್ಪತ್ತೆಂಟು ಜನರ ಪುಣ್ಯತಿಥಿ ದಿವಸ ಅವ್ರನ್ನೆಲ್ಲ ಕೆಲಸ ಮಾಡ್ತಾರೆ. ಪುಣ್ಯತಿಥಿ ಯಾವಾಗ ಮಾಡ್ತೀವಿ ನಾವು? ಹನ್ನೊಂದು ದಿವ್ಸಿಗೆ, ಒಂಬತ್ತು ದಿವ್ಸಿಗೆ. ಅಟ್ರಾಗ ಒಂದು ಮತ್ತೊಂದು ಹೋಗಿ ಸರ್ಜಿಕಲ್ ಆಗ್ತದೆ ನಿಶ್ಚಿತವಾಗಿಯೂ. ಇದ್ರ ಉತ್ತರ ತೊಗೋತಾರೆ. ಇವತ್ತೇನೋ ಎರಡು ಭಯೋತ್ಪಾದಕನ ಹೊಡೆದರ್ತೈತಿ, ಅವ್ರು ಯಾರನ್ನೂ ಬಿಡೋದಿಲ್ಲ. ಅದ್ರ ಹಿಂದೆ ಯಾವ ಸಂಘಟನೆ ಐತೆ ಅದನ್ನೂ ಬಿಡೋದಿಲ್ಲ. ಇದು ಮಾತ್ರ ನಾವು ವಿಶ್ವಾಸ ಇಡ್ಬೇಕು ನರೇಂದ್ರ ಮೋದಿಯವ್ರ ಮೇಲೆ. ಇದನ್ನು ಬಿಟ್ಟರೆ, ನರೇಂದ್ರ ಮೋದಿಯವ್ರು ಬಿಟ್ಟರೆ ಈ ದೇಶನಾಗ ದೇಶ ರಕ್ಷಣೆ ಮಾಡುತ್ತೆ ಯಾವ ನಾಯಕನೂ ಇಲ್ಲ. ಯಾರು ಕಾಣಿಸ್ತಿದ್ರೆ ಹೇಳ್ರಿ ನಾನು, ಇಂಥವ್ನು ಪ್ರಧಾನಮಂತ್ರಿ ಮಾಡಿದ್ರೆ ನಾವು ದೇಶ ಉಳಿತೈತೆ. ಅದು ಒಂದೇ ಒಂದು ನರೇಂದ್ರ ಮೋದಿ, ಮುಂದೆ ಯೋಗಿ ಆದಿತ್ಯನಾಥ್. ಅದು ಬಿಟ್ಟರೆ ದೇಶಕ್ಕೆ ಮತ್ತೊಬ್ಬರು ನಾಯಕರಿಲ್ಲ.